ಸರ್ ಆರಾಮ?
ಹಾ ಹೇಳಿ.
ಅದೇ ಇವತ್ತು ನಮ್ಮ ಡ್ರೈವರ್ಗಳೆಲ್ಲ ಸೇರಿ ಚಾಮುಂಡೇಶ್ವರಿ ಹಬ್ಬ ಇತ್ತಲ್ಲ, ಈಗ ಹೊಸ ಯೂನಿಯನ್ ಮಾಡಿದ್ರು, ಜೈ ಕನ್ನಡಾಂಬೆ ಸೇನೆ ಅನ್ಬಿಟ್ಟು.
ಹಾ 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 ಒಳ್ಳೆ ಹೆಸರು.
ಹಾ, ಜೈ ಕನ್ನಡಾಂಬೆ ಮಹಾಸೇನೆ ಅನ್ಬಿಟ್ಟು.
ಹಾ ಹಾ
ಅದಕ್ಕೆ ಅದು ಲೋಗೋನು ಕಳ್ಸಿದೀನಿ.
ಸರಿ ಸರಿ.
ಈಗ ಮುರುಗನ್ ಅವ್ರು ಅದಕ್ಕೆ ರಾಜ್ಯಾಧ್ಯಕ್ಷರು.
ಹಾ ಹಾ ಒಳ್ಳೇದು.
ಅದಕ್ಕೆ ನಿಮ್ನ ಮೀಟ್ ಮಾಡ್ಬೇಕು ಅಂತ ಅಂದ್ರು. ಅವಾಗ್ಲೇ ಅವ್ರಿದಾಗ್ಲೇ ಫೋನ್ ಮಾಡಿದೆ ನಾನು ನಿಮ್ಗೆ. ಮತ್ತೆ ಹಾ ಹಾ
ಹಾ ಇದೊಂದು ಸುದ್ದಿ ಕೂಡ ಮಾಡ್ತೀನಿ ತಾವು ಮಾತಾಡೋದು. ಆ, ಮತ್ತೆ ನಿಮ್ ಜವಾಬ್ದಾರಿ?
ನಮ್ದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಆ, ಮೈಸೂರು.
ಹಾ, ಮೈಸೂರು ಇಲ್ಲ, ಇದು ಜಿಲ್ಲಾ ಅಂತೀನಿ, ರಾಜ್ಯ.
ಆ, ರಾಜ್ಯಕ್ಕೆ. ಹಾ ಹಾ
ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹ್ಮ್
ಮತ್ತೆ ಈಗ ಆಲ್ರೆಡಿ ಈಗ ಎಲ್ಲಾ ಕಡೆನೂ ಈಗ ಸಂಘಟನೆ ಬೆಳೀತಾ ಇದೆ.
ಹ್ಮ್ ಹ್ಮ್
ಎಲ್ಲಾರು ಡ್ರೈವರ್ಗಳು ಮತ್ತೆ ಕೂಲಿ ಕಾರ್ಮಿಕರು, ರೈತರ ಮುಖಂಡರುಗಳು ಪ್ರತಿಯೊಬ್ರು ಸಹಿತ ಇದಕ್ಕೆ ಬೆಂಗಾವಲಾಗಿ ಓಡಾಡ್ತಾರೆ.
ಹ್ಮ್ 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 ಹ್ಮ್
ಜನಸಾಮಾನ್ಯರಿಗೆ ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಅವ್ರಿಗೆ ಒಳ್ಳೊಳ್ಳೆ ಕೆಲಸಗಳು ಏನೇನು ಗೌರ್ಮೆಂಟ್ ಕಡೆಯಿಂದ ಕೊಡಿಸ್ಬೇಕಿತ್ತು, ಈ ರೋಡ್ ರಿಪೇರಿನೇ ಆಗಿರ್ಬೋದು, ಏನೇ ಒಂದು ಪ್ರತಿಯೊಂದಕ್ಕೂ ಸಹಿತ ನಿಂತು ಹೋರಾಡೋದು ನಿಮ್ಗೆ ಗೊತ್ತಲ್ಲ ಸರ್.
ಹ್ಮ್ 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 ಸರಿ. ಹೌದು. ಆಮೇಲೆ ಪ್ರತಿ ಗುರುವಾರ ನೀವು ಸಾಯಿಬಾಬಾ ಅವ್ರ ಹೆಸರಲ್ಲಿ ಅನ್ನದಾನ ಮಾಡ್ತಾ ಇದ್ದೀರಾ, ಅದೊಂದು ಬಹಳ ದೊಡ್ಡ ವಿಚಾರ
ಹೌದು ಸರ್. ಹೌದು. ಹಾ,
ಅಲ್ವೇ? ಯಾವ ಜಾಗದಲ್ಲಿ ಮಾಡೋದು ನೀವು?
ಮಾಮೂಲಿ ಕ್ಯಾರ್ ಹಾಸ್ಪಿಟ್ಲ್ ಚಲುವಾಂಬ ವಾರ್ಡ್ ಹತ್ರ.
ಹಾ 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 ಹೌದು, ಅದೊಂದು ಬಹಳ ದೊಡ್ಡ ಮಹತ್ವದ ಕೆಲಸ ಬಿಡಿ ಅದು.
ಹೌದು ಸರ್. ಹಾ, ಎಲ್ಲ.
ಆ, ಮತ್ತೆ ಈ ಇಡೀ ರಾಜ್ಯದಲ್ಲಿ ಇವತ್ತು ನಿಮ್ಮ ಸೇನೆ ಮತ್ತೆ ಆ, ಆರಂಭ ಆಗಿದೆ.
ಹ್ಮ್, ಹೌದು ಹೌದು, ಜೈ ಕನ್ನಡಾಂಬೆ ಮಹಾಸೇನೆ.
ಹಾ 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 ಆ, ಮತ್ತೆ ಏನೇನ್ ಪದ ಯಾರ್ಯಾರಿಗೆ ಪದಾಧಿಕಾರಿ ಕೊಟ್ಟಿದ್ದೀರಾ ರಾಜ್ಯದಲ್ಲಿ?
ಹೌದು ಸರ್. ಸರ್, ರಾಜ್ಯದಲ್ಲಿ ಈಗ ಒಂದು ಮೀಟಿಂಗ್ ಅಂತ ಇದೆ ಇನ್ನೊಂದು ವಾರದಲ್ಲಿ.
ಹ್ಮ್
ಅವಾಗ ತಮ್ಗೆ ತಿಳಿಸುವಂತ ಕೆಲಸ ಮಾಡ್ತೀವಿ, ತಾವು ಬರ್ಬೇಕು.
ಓಕೆ, ಖಂಡಿತ ಬರ್ತೀನಿ.
ಈ ಒಂದು ಊಟದ ವಿಷಯದಲ್ಲಿ ನಮ್ಮ ಡ್ರೈವರ್ಗಳು ಸಹಾಯ ಬಹಳ ಮುಖ್ಯ, ಹಾಗೂ ನಿಮ್ಮ ಮಾಧ್ಯಮದವ್ರದ್ದು
ಹ್ಮ್ ಹ್ಮ್ ಖಂಡಿತ. ನನ್ನ ಪ್ರಚಾರಕ್ಕೆ ತಗೊಳ್ಳಿ, ಪ್ರಚಾರಕ್ಕೆ ತಗೊಳ್ಳಿ.
ಒಂದು ಪಾತ್ರ.
ನಿಮ್ದು ಏನೇ ವಿಚಾರಗಳಿದ್ರು ಪ್ರಚಾರ ಮಾಡ್ಕೊಡ್ತೀನಿ.
ಹಾ sir, ಓಕೆ ಸರ್,
ಆ, ಇದು ಕೂಡ ಸುದ್ದಿ ಮಾಡ್ತೀನಿ. ಆ Logo ಎಲ್ಲ ಕಳಿಸಿದೀರಾ?
ಓಕೆ sir. ಹಾ, ಕಳ್ಸಿದ್ದೀನಿ ಸರ್, ಕಳ್ಸಿದ್ದೀನಿ.
ಓಕೆ ಓಕೆ ನಾನು ನಿಮ್ಗೆ ಮಾಹಿತಿಗಳು ಕೊಡ್ತೀನಿ. ನಿಮ್ಗೆ ಯಾವ ಇಲಾಖೆಯಲ್ಲಿ ಏನೇನು ಭ್ರಷ್ಟತೆ ನಡೀತಾ ಇದೆ, ಮತ್ತೆ ಯಾವ್ಯಾವ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾವ್ರೆ, ಮತ್ತೆ ಯಾ ಏನೆಲ್ಲ ಸಮಸ್ಯೆಗಳಿದೆ, ಸಾರ್ವಜನಿಕ ಸಮಸ್ಯೆಗಳು, ಆ ಒಂದು ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಾಮೂಹಿಕವಾಗಿ ಪ್ರತಿಯೊಂದು ಕೂಡ ಮೂಲಭೂತವಾಗಿ ಏನೇನು ಸಮಸ್ಯೆಗಳಿದೆ ಅದು ಕೂಡ ನಿಮ್ಗೆ ಮಾಹಿತಿ ಕೊಡ್ತೀನಿ.
ಹಾ. ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ಮಾಡಿದಂತ ಆ ವಿಚಾರಗಳನ್ನ ಸುದ್ದಿ ಕೂಡ ಮಾಡ್ತೀನಿ ನಾನು.
Thank you sir.
ಹ್ಮ್
ಇದು ನೆಕ್ಸ್ಟ್ ವಾರದಲ್ಲಿ ಒಂದು ಮೀಟಿಂಗ್ ಅಂತ ಕರಿ ಕರಿಬೇಕು ಅಂತವ್ರೆ,
ಎಲ್ಲಿ ಮಾಡ್ತಾ ಇದೀರಿ ಮೀಟಿಂಗು?
ಇಲ್ಲಿ ಜಲದರ್ಶನಲ್ಲೇ ಮಾಡೋದ ಅಂತ.
ಓಕೆ, ಒಳ್ಳೆ ಕೆಲಸ.
ಅವಾಗ ಡೇಟು ಟೈಮಿಂಗ್ಸ್ ಹೇಳ್ತೀನಿ ಸರ್, ನೀವು ಬರ್ಬೇಕು ಸರ್.
ಹ್ಮ್ ಹ್ಮ್ ಖಂಡಿತ ಖಂಡಿತ. ಆಮೇಲೆ ನಮ್ಮೂರ್ ಕಡೆ ಕೂಡ ನಿಮ್ಮ ಸಂಘಟನೆಗೆ ಯುವಕರನ್ನ ಜೋಡಿಸ್ಕೊಡ್ತೀನಿ, ಮತ್ತೆ ಆಟೋ ಚಾಲಕರನ್ನ ಜೋಡಿಸ್ಕೊಡ್ತೀನಿ.
ಹಾ, Thank you sir. ಹಾ,
ಹಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಆಮೇಲೆ ಇಡೀ ರಾಜ್ಯದಲ್ಲಿ ಒಂದ್ ಪ್ರವಾಸ ಹೋಗೋಣ.
ಸರಿ ಸರ್. ಹಾ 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 ಹಾ
ಎಲ್ಲಾ ಕಡೆ ಟ್ರೈನ್ ಇದೆ, ಇಡೀ ರಾಜ್ಯದಲ್ಲಿ ಪ್ರವಾಸ ಹೋಗಿ ಆ ಎಲ್ಲಾ ಕಡೆನೂ ನಿಮ್ಮ ಸಂಘಟನೆನ ಇಂಪ್ರೂವ್ ಮಾಡೋಣ.
ಹಾ ಸರ್.
ನಾನು ನಿಮ್ಗೆ ತುಮಕೂರು ಒಂದು ಟೀಮ್ ಕೊಡ್ತೀನಿ, ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಟೀಮ್ ಕೊಡ್ತೀನಿ ನಾನು.
ಹಾಂ ಸರಿ ಸರ್, ಆಯ್ತು.
ಆಯ್ತಾ, ತಲೆ ಕೆಡ್ಸ್ಕೊಂಬಿಡಿ. ಇಡೀ ರಾಜ್ಯದಲ್ಲಿ ನಿ- ನಿಮ್ಮವರ ಅಭಿಮಾನದಿಂದ ನನಗೆ ಎಲ್ಲರೂ ಪರಿಚಯ ಇದ್ದಾರೆ.
ಹಾಂ ಸರ್.
ಆ, ಹಾಸನ್ನು, ಆ, ದಾವಣಗೆರೆ, ಹುಬ್ಳಿ, ಕಲಬುರ್ಗಿ, ನೀವು ಎಲ್ಲಾರು ಕೇಳಿ ಟೀಮ್ ಕೊಡ್ತೀನಿ.
ಹ್ಞೂ ಸರಿ ಸರ್. ಹಾಂ, thank you sir, thank you.
ಆ, ಒಳ್ಳೇದಾಗ್ಲಿ, ನಿಮ್ಮ ಕನ್ನಡ ಸೇನೆ ಬೆಳೀಲಿ.
ಹಾಂ, ಕನ್ನಡ ಮಹಾಸೇನೆ ಅಂತ ಮಾಡಿದ್ದೀವಿ ಸರ್.
ಹಾಗಾಗಿ ಒಳ್ಳೇದು ಒಳ್ಳೇದು.
ನಿಮ್ಮೆಲ್ಲ ಪ್ರೋತ್ಸಾಹ ಇನ್ನೂ ಬೇಕು ನಮಗೆ, ನಮ್ಮ ಡ್ರೈವರ್ಗಳಿಗೆ.
ಖಂಡಿತ ವಿನಯ್ ಸರ್, ಖಂಡಿತ.
ಸರಿ ಸರ್.
ನಮ್ಮ ಅಧ್ಯಕ್ಷರ ಹತ್ರ ಕೂಡ ಮಾತಾಡ್ತೀನಿ, ಇದೊಂದು ಸುದ್ದಿ ಕೂಡ ಮಾಡ್ತೀನಿ.
ಹಾಂ, Okay sir.
Thank you, thank you.
ಅದೊಂದು ಆದ್ಮೇಲೆ ಒಂದು ಲಿಂಕ್ ಕಳಿಸಿ ಸರ್.
ಆಮೇಲೆ ನೀವು ಈಗ ನೀವು ಸಂಘಟನೆಗಳಲ್ಲಿ ಮಾಡಿರೋದು ಎಂತೆಂತ ಒಳ್ಳೆ ಕೆಲಸ ಮಾಡಿದೀರಾ ಅಂತಂದ್ರೆ, ಈಗ ಕಿರ್ಗಾಲ್ ಬನ್ನೂರು ಹೋಬಳಿ ಮಳವಳ್ಳಿ ತಾಲೂಕಲ್ಲಿ ಕಿರ್ಗಾಲಲ್ಲಿ ಆಟೋ ಚಾಲಕರ ಬಗ್ಗೆ ಸ್ಟ್ಯಾಂಡ್ ಆದ್ರಿ.
ಹಾಂ ಸರ್. ಹ್ಞೂ ಹಾಂ ಸರ್.
ಆ ಆಟೋ ಚಾಲಕರಿಗೆ ನಿಲ್ತ್ಕೊಳ್ಳಕ್ಕೆ ಜಾಗ ಕೊಡ್ತಿರ್ಲಿಲ್ಲ ಅಲ್ಲಿ, ಸಾರ್ವಜನಿಕ ಸ್ಥಳ ಅದು, ಬೇರೆ ಏನೋ ರಾಜಕೀಯ ಕಿಡಿಗೇಡಿಗಳು ನಿಂತ್ಕೊಳ್ಳೋಕೆ ಜಾಗ ಬಿಡ್ತಿರ್ಲಿಲ್ಲ.
ಹೌದು. ಹ್ಞೂ
ಅದನ್ನ ರೆಡಿ ಮಾಡಿಸ್ಕೊಟ್ರಿ.
ಹ್ಞೂ ಸರಿ ಸರ್.
ಡಿ ಸಿ ಅವ್ರಿಗೆ ಮ- ಮನವಿ ಪತ್ರ ಕೊಟ್ರಿ, ತಾಲೂಕ್ ಆಫೀಸರ್ ಮನವಿ ಪತ್ರ ಕೊಟ್ರಿ ಮಳವಳ್ಳಿಗೆ.
ಹ್ಞೂ
ಆನಂತರ ಇನ್ನೊಂದು ಮೋದಿಯವರ ಬಗ್ಗೆ ಅವಹೇಳನಕಾರಿ ದೊಡ್ಡ ವಿಚಾರ ಆಯ್ತದು, ಅದಕ್ಕೂ ತಾವೆಲ್ಲ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡ್ರಿ.
ಹೌದು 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 ಸರ್.
ಆ ಆ ಮಾಡಿದ ಒಬ್ಬ ಅವಿವೇಕಿ ಇವತ್ತು ಜೈಲ್ ಪಾಲಾದ.
ಹೌದು ಹೌದು.
ಆ ಈ ತರದ ಸುಮಾರು ಕೆಲಸಗಳು ಮಾಡಿದಾರೆ ನಿಜವಾಗ್ಲೂ. ಅದು ನಾನು ಕೂಡ ಸುದ್ದಿ ಮಾಡಿದ್ದೆ.
ಹಾಂ ಎಲ್ಲ ಸರ್. ಹಾಂ ಸರ್, ಹೌದು ಹೌದು. ನೀವು ಹೇಳಿದ್ರಿ ಸರ್.
ಆಮೇಲೆ ಒಂದು ಶ್ರೀರಾಮ ಫೈನಾನ್ಸ್ ಅಲ್ಲಿ ತಾವು ಒಬ್ಬ ಆಟೋ ಚಾಲಕಂಗೆ, ಮುಸ್ಲಿಂ ಆಟೋ ಚಾಲಕಂಗೆ ಪಾಪ ಅವನಿಗೆ ಎಕ್ಸ್ಟ್ರಾ ದುಡ್ಡು ಹಾಕಿ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಆ ಇನ್ಸೂರೆನ್ಸ್ ನ ಬೇರೆ ಕಡೆ ಇರೋ ಇನ್ಸೂರೆನ್ಸ್ ಕಮ್ಮಿನ ಇಲ್ಲಿ ಇವ್ರು ಜಾಸ್ತಿ ಇವೆಲ್ಲ ಮಾಡಿ ಮಾಡಿದ್ರು.
ಹಾಂ ಸರ್. ಹ್ಞೂ
ಅದನ್ನು ಕೂಡ ನೀವು ಕಣ್ಣೆ ಮಾಡಿ ಅವನಿಗೆ ಕಮ್ಮಿ ಮಾಡಿ ಮಾಡ್ಕೊ ಮಾಡಿಸ್ಕೊಟ್ಟಿದ್ದೀರಿ.
ಹೌದು, ಅದು ಮತ್ತೆ ಇನ್ನೊಂದು ಮಹೇಂದ್ರ ಫೈನಾನ್ಸ್ ಅಲ್ಲೂ ಅಷ್ಟೇ ಸರ್.
ಹಾ ಹಾ.
ಈ ಥರ ಎಲ್ಲ ಆಗಿತ್ತು.
ಆಮೇಲೆ ಮುಖ್ಯವಾಗಿ ನೀವೇ ಈಗ ಆನ್ಲೈನ್ ಒಂದು ಬೇಡಿಕೆ ಬಗ್ಗೆ ಬಹಳ ಜವಾಬ್ದಾರಿ ತಗೊಂಡ್ರಿ.
ಹೌದು
ನಿಮ್ಮ ಸ್ನೇಹಿತರು, ಆಟೋ ಚಾಲಕರು, ನಿಮ್ಮ ರಾಜ್ಯಾಧ್ಯಕ್ಷರು, ಈಗ ಏನು ಹಿಂದೆ ಯಾವ್ದೋ ಒಂದು ಸಂಘಟನೆಯಲ್ಲಿ ಇದ್ದೀರಿ ನೀವು, ಈಗ ನೀವೇ ಸ್ವತಃ ಮಾಡ್ಕೊಂಡಿರುವಂತದ್ದು ಆ ಬೆಳವಣಿಗೆ ಆಗುತ್ತೆ.
ಹೌದು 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 ಸರ್.
ಜೊತೆಗೆ ಅವತ್ತು ನೀವು ಆನ್ಲೈನ್ ಗೇಮ್ ವಿಚಾರವಾಗಿ ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ನೀವೇ ಚಕರ ಎತ್ತಿದ್ದು.
ಹೌದು ಸರ್, ಬೈಕ್ ಟ್ಯಾಕ್ಸಿ ವಿರುದ್ಧನೂ ಎರಡು ಕಡೆನೂ ದೊಡ್ಡ ಮಟ್ಟದಲ್ಲಿ ಮಾಡ್ದವ್ರೆ ನಾವುಗಳು ಸರ್.
ಹ್ಮ್ ಹ್ಮ್. ಖಂಡಿತ ಒಳ್ಳೇದಾಗ್ಲಿ ವಿನಯ್.
ಯಾಕೆಂದ್ರೆ ನಾವು ಯಾವತ್ತು ನಮ್ಮನ್ನ ನಮ್ದವ್ರನ್ನ ಯಾವತ್ತು ನಾವು ಕಳ್ಕೊಳಕ್ ಹೋಗ್ಬಾರ್ದು.
ಹೌದೌದು.
ಯಾಕೆಂದ್ರೆ ಜನಗಳಿಗೆ ಮೋಸ ಮಾಡೋದು ಒಂದೇ, ದೇವ್ರಿಗೆ ಮೋಸ ಮಾಡೋದು ಒಂದೇ.
ಹಾ, ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಸ- ಏನು ಇವ್ರದ್ದೆಲ್ಲ ರ್ಯಾಪಿಡೋ ಅವರೆಲ್ಲ ಬ್ಯಾನ್ ಆಗ್ಬೇಕು ಅಂತ, ಅದಾಗ್ತಿದ್ಯಾ ಮೈಸೂರಿನಲ್ಲಿ?
ಹಾಂ ಸರ್. ಹಾಂ ಸರ್, ಆಗ್ತಾ ಇದೆ. ಡಿ ಸಿ ಅವ್ರಿಗೂ ಲೆಟರ್ ಕೊಟ್ಟಿದ್ದೀವಿ ಎಲ್ಲರಿಗೂ.
ಹಾ, ಮುಖ್ಯವಾಗಿ ಯಾರೇ ಅಧಿಕಾರಿಗಳು ಗಮನಕ್ಕೆ ತರಕ್ಕಿಂತ ನೀವು ಆಟೋ ಚಾಲಕರು ಯಾರೇ ಒಬ್ರು ಪ್ರತಿಯೊಬ್ರು ಕಂಡ್ರು ಅಲ್ಲೇ ವಿಡಿಯೋ ಮಾಡಿ ಮಾಧ್ಯಮದವ್ರಿಗೆ ತಲುಪಿಸ್ಬೇಕು ನೀವು, ಅವಾಗ ಕೆಲಸ ಆಗುತ್ತೆ.
ನಿಮ್ಗೆ ಗೊತ್ತು. ಹಾಂ, ಹೌದು ಹೌದು ಸರ್. ಆ ಕೆಲಸನ ನಮ್ಮ ನಮ್ಮ ಹುಡುಗರ್ಗೆ ಹೇಳ್ತೀನಿ ಸರ್, ಅವರು ನಿಮ್ಗೆ ಕೆಲಸ ಅಂತ ಕೆಲಸ ಮಾಡ್ತೀವಿ ಸರ್.
ಹೌದು, ಯಾಕೆಂದ್ರೆ ಅಧಿಕಾರಿಗಳು ಅಧಿಕಾರಿಗಳು ಯಾವುದೇ ಅಧಿಕಾರಿಗಳಾಗ್ಲಿ ಚೇರ್ ಬಿಟ್ಟು ಈಚೆಗೆ ಬರಲ್ಲ.
ಹಾಂ ಹಾಂ
ಹಾಗಾಗಿ ರಾಜಕೀಯ ಒತ್ತಡಗಳಿರ್ತದೆ ಅವ್ರಿಗೆ.
ಸರಿ ಸರಿ ಸರ್.
ನೀವು ನೀವೇ ಸಾರ್ವಜನಿಕವಾಗಿ ನಿಮ್ಮ ಆಟೋ ಚಾಲಕರು ಯಾರೆಲ್ಲ ಇರ್ತೀರಾ ಮೈಸೂರು ಜಿಲ್ಲೆನಲ್ಲಿ, ಮೈಸೂರು ಗ್ರಾ ನಗರದಲ್ಲಿ, ಗ್ರಾಮಾಂತರಗಳಲ್ಲಿ ರ್ಯಾಪಿಡೋ ಹಾವಳಿಗಳು ಏನಿದೆ ಅದು ಅವರೇ ಹಿಡಿದಾಕ್ಬೇಕು.
ಹ್ಞೂ ಹಾಂ ಹಾಂ ಹಾ ಸರ್.
ಅಲ್ವೇ?
ಹೌದೌದು.
ಅದನ್ನ ಒಂದು ನಿಮ್ಮ ಹೊಸ ಸಂಘಟನೆಯಿಂದ ಅದೊಂದು ಒಂದು ಅಭಿಯಾನ ಮಾಡಿ ಈಗ.
ಸರಿ ಸರ್, ಮಾಡ್ತೀವಿ.
ಹಾ, ಓಕೆ ವಿನಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಅದೊಂದು ಲಿಂಕ್ ಕಳಿಸಿ ಸರ್ ಅದು.
ಹಾ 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 ಓಕೆ ಓಕೆ.
ಸರಿ.